ಆದಮೇಲೆ ತುಂಬ ದಿನದಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದರಿಂದ ಇವತ್ತು ಒಂದು ಚಿಕ್ಕ ಒಂದು ವೀಡಿಯೋ ಮಾಡ್ತಾಯಿದ್ದೀವಿ. ನಾನು ತುಂಬ ಜನರಿಗೆ ಹೇಳ್ತಾ ಇರ್ತೀನಿ, ನೂರಾರು ಫೋನ್ಗಳು ದಿನ ಬರ್ತಾ ಇರ್ತವೆ. ನಾನು ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ನೀವು ಯಾರೇ ತೋಟ ಕರೆಸ್ಬೇಕಾದ್ರೂ ನಿಮ್ಮ ಜಮೀನು ಸುತ್ತ ಈ ರೀತಿ ಬೇಲಿ ಆಗ್ಬಿಟ್ಟಿರ್ಬೇಕು, ಫೆನ್ಸಿಂಗ್ ಆಗಿರ್ಬೇಕು. ಫುಲ್ಲು ನೋಡಿ ಎಲ್ಲ ಫೆನ್ಸಿಂಗ್ ಆಗಿದೆ. ಆಮೇಲೆ ಬೋರು ರೆಡಿ ಇದೆ. ಆಮೇಲೆ ಜಮೀನಿಗೆಲ್ಲ ಇವರೀಗ ನವಧಾನ್ಯಗಳನ್ನ, ಕಾಳುಗಳನ್ನ ಯಾವ್ದು ಬೇಕಾದನ್ನ ಇವ್ರು ಚೆಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಈ ರೀತಿ ರೆಡಿ ಮಾಡ್ಕೊಂಡು ಇಟ್ಕೊಂಡು ನೀವು ಬನ್ನಿ ಅಂದರೆ ನಾವು ಬರ್ಬೋದು. ನೀವು ಬೇಲಿ ಹಾಕೋಕ್ಕೂ ನೀವೇ ಬಂದು ಐಡಿಯಾ ಕೊಡಿ, ಟ್ರೆಂಚ್ ಹೊಡಿಯೋಕ್ಕೂ ನೀವೇ ಐಡಿಯಾ ಕೊಡಿ ಅಂತೆಲ್ಲ ಹೇಳಿದ್ರೆ ನನಗೆಲ್ಲ ಕಡೆಯೂ ಬರೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಒಂದು ಒಳ್ಳೆಯ ಜಾಗದಲ್ಲಿ ನಿಂತಿದ್ದೀವಿ ನಾವು ಇವತ್ತು. ನೀವು ನೋಡಿರ್ಬೋದು, ನೀವು ಕೆ ಆರ್ ಎಸ್ನ ಹಿನ್ನೀರು ಬಂದು ಇಲ್ಲಿವರೆಗೆ ಬಂದಿದೆ. ಅದು ಲಾಸ್ಟ್ ಅಂತೆ ಅಲ್ಲಿ ಗಂಟ ನೂರ ಇಪ್ಪತ್ನಾಲ್ಕು ಅಡಿ ಡ್ಯಾಮ್ ಬಂತು ಅಂದರೆ ಈ ನೀರು ಇಲ್ಲಿ ಗಂಟ ನಿಂತ್ಕೊಳ್ತೆ, ಅದ್ರ ಮೇಲ್ಗಡೆ ಬರೋಲ್ಲ. ಇದು ಕೆ ಆರ್ ಎಸ್ ಹಿಂದ್ಗಡೆ ಇರೋಂಥ ಒಂದು ಜಾಗ, ಸುಮಾರು ಒಂದು ಎರಡೂವರೆಯಿಂದ ಒಂದು ಮೂರು ಎಕರೆ ಅಷ್ಟು ಜಾಗ ಬರ್ತದೆ. ಇಲ್ಲಿ ಮುಂದಿನ ದಿನದಲ್ಲಿ ನಾವು ಇಲ್ಲೊಂದು ತೋಟವನ್ನು ಹೇಗೆ ಮಾಡಬೇಕು ಅಂತೇಳಿ ನಾನು ನಿಮಗೆ ಜಾಗ ಮತ್ತು ಎಲ್ಲಿ ಹೇಗೆ ಅಂತೆಲ್ಲ ನಿಮ್ಗೆ ನಾನು ತಿಳಿಸ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಇದನ್ನ ಕಾಯ್ತಾ ಇರಿ. ನಮಸ್ತೆ.